ಎಲ್ರಿಗೂ ನಮಸ್ಕಾರ ರೀ. ಈ ವಿಡಿಯೋ ಮಾಡ್ತಿರೋ ಒಂದು ಉದ್ದೇಶ ಬಂದ್ಬಿಟ್ಟು, ನಮ್ಮ ಉತ್ತರ ಕರ್ನಾಟಕದ ಹುಲಿ ಮಲ್ಲು ಜಮಖಂಡಿಯವರು ಮತ್ತೊಂದು ಹೊಸ ಸಿನಿಮಾ ಮಾಡಿ ಮತ್ತೊಂದು ಸಿನಿಮಾ ಮಾಡುತ್ತಿದ್ದಾರೆ. ಆ ಸಿನಿಮಾದ ಹೆಸರು ಬಂದ್ಬಿಟ್ಟು ವಿದ್ಯಾ ಗಣೇಶ. ಮೊದಲು ಒಂದು ಮಾಡಿ ಮಾಡಿದ್ರು ಮೂವಿ, ಅದು ನನ್ನಕ್ಕಿ ಅಂತ, ಅದು ತುಂಬ ಹಿಟ್ಟಾಗಿದೆ. ಆದರೆ ಈಗ ಮತ್ತೊಂದು ಎರಡನೇ ಸಿನಿಮಾ ಮಾಡ್ತಿದ್ದಾರೆ. ಅದರ ಟ್ರೈಲರ್ ಅವ್ರ ಚಾನಲಲ್ಲಿ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ, ಅದ್ಭುತವಾಗಿದೆ. ಲವ್ ಸ್ಟೋರಿ ಇದೆ ಮತ್ತು ಆ್ಯಕ್ಷನ್ ಇದೆ. ಇದು ಹೊಸ ಪ್ರಯತ್ನವಾಗಿದೆ ಮೂವಿ. ಎಲ್ಲರೂ ಮಲ್ಲು ಜಮಖಂಡಿ ಅವ್ರಿಗೆ ಸಪೋರ್ಟ್ ಮಾಡಿ. ಸಿನಿಮಾ ವಿದ್ಯಾ ಗಣೇಶ ಮೂವಿ ಫೆಬ್ರವರಿ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತದೆ ರೀ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಮಲ್ಲು ಜಮಖಂಡಿ ಅವ್ರಿಗೆ ಸಪೋರ್ಟ್ ಮಾಡಿ. ಸಿನಿಮಾಗೂ ಒಳ್ಳೆಯದಾಗಲಿ. ಹಾಗೆ ನಮ್ಮ ಉತ್ತರ ಕರ್ನಾಟಕದವ್ರು ಇನ್ನೂ ಹೆಚ್ಚು ಸಿನಿಮಾಗಳು ಮಾಡಲಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಎಲ್ರಿಗೂ ನಮಸ್ಕಾರ ರೀ. ಈ ವಿಡಿಯೋ ಮಾಡ್ತಿರೋ ಒಂದು ಉದ್ದೇಶ ಬಂದ್ಬಿಟ್ಟು, ನಮ್ಮ ಉತ್ತರ ಕರ್ನಾಟಕದ ಹುಲಿ ಮಲ್ಲು ಜಮಖಂಡಿಯವರು ಮತ್ತೊಂದು ಹೊಸ ಸಿನಿಮಾ ಮಾಡಿ ಮತ್ತೊಂದು ಸಿನಿಮಾ ಮಾಡುತ್ತಿದ್ದಾರೆ. ಆ ಸಿನಿಮಾದ ಹೆಸರು ಬಂದ್ಬಿಟ್ಟು ವಿದ್ಯಾ ಗಣೇಶ. ಮೊದಲು ಒಂದು ಮಾಡಿ ಮಾಡಿದ್ರು ಮೂವಿ, ಅದು ನನ್ನಕ್ಕಿ ಅಂತ, ಅದು ತುಂಬ ಹಿಟ್ಟಾಗಿದೆ. ಆದರೆ ಈಗ ಮತ್ತೊಂದು ಎರಡನೇ ಸಿನಿಮಾ ಮಾಡ್ತಿದ್ದಾರೆ. ಅದರ ಟ್ರೈಲರ್ ಅವ್ರ ಚಾನಲಲ್ಲಿ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ, ಅದ್ಭುತವಾಗಿದೆ. ಲವ್ ಸ್ಟೋರಿ ಇದೆ ಮತ್ತು ಆ್ಯಕ್ಷನ್ ಇದೆ. ಇದು ಹೊಸ ಪ್ರಯತ್ನವಾಗಿದೆ ಮೂವಿ. ಎಲ್ಲರೂ ಮಲ್ಲು ಜಮಖಂಡಿ ಅವ್ರಿಗೆ ಸಪೋರ್ಟ್ ಮಾಡಿ. ಸಿನಿಮಾ ವಿದ್ಯಾ ಗಣೇಶ ಮೂವಿ ಫೆಬ್ರವರಿ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತದೆ ರೀ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಮಲ್ಲು ಜಮಖಂಡಿ ಅವ್ರಿಗೆ ಸಪೋರ್ಟ್ ಮಾಡಿ. ಸಿನಿಮಾಗೂ ಒಳ್ಳೆಯದಾಗಲಿ. ಹಾಗೆ ನಮ್ಮ ಉತ್ತರ ಕರ್ನಾಟಕದವ್ರು ಇನ್ನೂ ಹೆಚ್ಚು ಸಿನಿಮಾಗಳು ಮಾಡಲಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.